ವೀಕ್ಷಕರೇ, ಇಂದಿನ ದಿನಮಾನದಲ್ಲಿ ಸುಮಾರು ಜನಕ್ಕೆ ಈ ಒಂದು ವೆರಿಕೋಸ್ ವೆಯಿನ್ಸ್ ಪ್ರಾಬ್ಲಮ್ ಬರ್ತಾ ಇದೆ. ಸುಮಾರು ಕಾರಣಗಳೇನಂತಂದರೆ, ಬಹಳ ಮುಖ್ಯವಾದಂಥ ಕಾರಣ ಮಲಬದ್ಧತೆ, ಮತ್ತು ತುಂಬ ಒಂದೇ ಕಡೆ ನಿಂತು ಕೆಲಸ ಮಾಡುವಂಥದ್ದು. ಇದು ಟ್ರಾಫಿಕ್ ಪೊಲೀಸ್ ಆಗಿರ್ಬೋದು, ಅಥವಾ ಪ್ರೊಫೆಸರ್ಸ್ ಆಗಿರ್ಬೋದು, ಅಥವಾ ಅಂಗಡಿಗಳಲ್ಲಿ ಮೆಡಿಕಲ್ ಶಾಪ್ಗಳಲ್ಲಿ ನಿಂತು ಕೆಲಸ ಮಾಡ್ತಾರಲ್ವ, ಅಂಥವ್ರಿಗೆ ತುಂಬ ಈ ಒಂದು ಕಾಯಿಲೆ ಕಾಣಿಸ್ಕೊಳ್ತಾ ಇದೆ. ಭಾಳ ಮುಖ್ಯವಾಗಿ ಈ ಧೂಮಪಾನ ಮತ್ತು ಮದ್ಯಪಾನ ಮ ಸೇವನೆ ಮಾಡುವಂಥದ್ದು, ಮತ್ತು ಅಜೀರ್ಣದಿಂದ ಈ ಒಂದು ಕಾಯಿಲೆ ಬರ್ತದೆ. ಹಾಗೆಯೇ ನಿಂತು ಕೆಲಸ ಮಾಡೋದ್ರಿಂದ ಒಂದೇ ಕಡೆ, ಹಾಗೆಯೇ ಈ ಕಾಪ್ ಮಸಲ್ಸ್ನ ನಾವು ಎರಡನೇ ಒಂದು ಹೃದಯ ಅಂತ ಹೇಳ್ತೇವೆ ನಮ್ಮ ಶರೀರದಲ್ಲಿ. ಸೊ ಅದು ತುಂಬ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳದೆ ಇದ್ದಾಗ, ಮತ್ತು ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡುವಂಥವ್ರಿಗೆ, ಮತ್ತು ತಡವಾಗಿ ಆಹಾರ ಊಟ ಮಾಡುವಂಥವ್ರಿಗೆ, ಮತ್ತು ಈ ಡ್ರಗ್ಸು, ಈ ಧೂಮಪಾನ ಮದ್ಯಪಾನ ಮಾಡುವಂಥವ್ರಿಗೆ, ಮತ್ತು ಅಜೀರ್ಣದ ಸಮಸ್ಯೆ ಇದ್ದವ್ರಿಗೆ ಈ ಒಂದು ಕಾಯಿಲೆ ಬರ್ತದೆ. ಬಹಳ ಮುಖ್ಯವಾಗಿ ಈ ಕಾಯಿಲೆಗೆ ಅಜೀರ್ಣ ಹೇಗೆ ಕಾರಣ ಆಗ್ತದೆ ಅಂತಂದರೆ, ನಮ್ಮ ಶರೀರದಲ್ಲಿ ನಾವು ಊಟ ಮಾಡಿದ್ಮೇಲೆ ಸರಿಯಾಗಿ ಜೀರ್ಣ ಆಗದೆ ಇದ್ದಾಗ ಏನಾಗ್ತದೆ, ನಮ್ಮ ಶರೀರದಲ್ಲಿ ಈ ಕೊಬ್ಬಿನ ಅಂಶ ಏನಾಗ್ತದೆ, ಶೇಖರಣೆ ಆಗ್ತಾ ಹೋಗ್ತದೆ. ಅಥವಾ ಒಂದು ಪದಾರ್ಥ ಆಮ ಅಂತ ಹೇಳ್ತೇವೆ, ಆ ಪದಾರ್ಥ ಶೇಖರಣೆ ಆಗ್ತಾ ಆಗ್ತಾ ಹೋಗಿ ಅದು ರಕ್ತದ ಜೊತೆ ಸೇರಿ ಅದು ರಕ್ತನಾಳಗಳಲ್ಲಿ ಹೋಗಿ ತೊಂದರೆ ಕೊಡೋಕೆ ಸ್ಟಾರ್ಟ್ ಮಾಡ್ತದೆ. ಬಹಳ ಮುಖ್ಯವಾಗಿ ನಮ್ಮ ಹೃದಯದಿಂದ ಪಾದದವರೆಗೆ ಏನಿವತ್ತು ರಕ್ತ ಸಂಚಾರ ಆಗ್ತದೆ, ಸೊ ರಕ್ತ ಸಂಚಾರ ಆಗಿರುವಂತಹ ರಕ್ತ ಮತ್ತೆ ವಾಪಸ್ಸು ಆ ಮೀನುಗಂಡಗಳ ಒಂದು ಸಹಾಯದಿಂದ, ಅಂದರೆ ಇದು ಪಂಪು ಸೆಕೆಂಡ್ ಹಾರ್ಟ್ ಅಂತ ಕರಿತೇವೆ ನಾವು ಮೀನುಗಂಡವನ್ನು. ಸೊ ಈ ಒಂದು ಮೀನುಖಂಡದ ಸಹಾಯದಿಂದ ಏನಾಗಬೇಕು, ಹೃದಯದ ಕಡೆಗೆ ಬರ್ಬೇಕು ರಕ್ತ. ಸೊ ಕೆಲವು ಬಾರಿ ಏನಾಗ್ತದೆ ಅಂತಂದರೆ, ಈ ರಕ್ತನಾಳಗಳಲ್ಲಿ ಒಂದು ತೊಂದರೆ ಆಗಿ ಮತ್ತು ಈ ಮೀನುಖಂಡಗಳಲ್ಲಿ ಒಂದು ಶಕ್ತಿ ಕಡಿಮೆ ಆದಾಗ ಏನಾಗ್ತದೆ, ಆ ರಕ್ತ ಅಲ್ಲೇ ಒಂದು ಹೆಪ್ಪುಗಟ್ಟುವಂಥ ಒಂದು ಸ್ಥಿತಿಗೆ ಬರ್ತಾ ಹೋಗ್ತದೆ. ಸೊ ಬಹಳ ಮುಖ್ಯವಾಗಿ ಈ ಒಂದು ಕಾಯಿಲೆ ರಕ್ತ ಹೆಪ್ಪುಗಟ್ಟೋದ್ರಿಂದ ಏನಾಗ್ತದೆ ಅಂದರೆ, ಆ ಜಾಗದಲ್ಲಿ ರಕ್ತನಾಳಗಳು ಏನಾಗ್ತವೆ, ಉಬ್ಬುತ್ತಾ ಬರ್ತವೆ, ಮತ್ತು ಅಲ್ಲಿ ಗಂಟುಗಳಾಗ್ತವೆ. ಸೊ ಕೆಲವು ಕೆಲವ್ರಿಗೆ ಏನಾಗ್ತದೆ ಅಂತಂದರೆ, ಕಾಲು ಕೆಳಗಡೆ ತುಂಬ ಕಪ್ಪುಗೆ ಬಣ್ಣ ಬಂದ್ಬಿಟ್ಟು ಏನಾಗ್ತದೆ, ಅಲ್ಲಿ ಕೊಳ್ತಂಗಾಗ್ಬಿಟ್ಟು ಅಲ್ಲಿ ಈ ಅಲ್ಸರ್ಸ್ ಥರ ಗಾಯಗಳಾಗ್ತವೆ. ಸೊ ಆ ಥರ ಗಾಯಗಳಾದರೆ ಏನಾಗ್ತದೆ ಅಂತಂದರೆ, ಬಹಳ ಮುಖ್ಯವಾಗಿ ಈ ಗಾಯಗಳು ವಾಸಿ ಮಾಡೋದು ತುಂಬ ಕಷ್ಟ. ಹಾಗೆಯೇ ನಮಗೇನಾಗ್ತದೆ, ಈ ಒಂದು ರಕ್ತನಾಳಗಳಿಂದ ಏನಾಗ ರಕ್ತ ಸಂಚಾರ ಸರಿಯಾಗದೇ ಇದ್ದಾಗ ಸುಮಾರು ಜನಕ್ಕೆ ಏನಾಗ್ತದೆ, ಈ ನಪುಂಸಕತೆ ಬರುವಂಥದ್ದಾಗಿರ್ಬೋದು, ಅಥವಾ ಬೇರೆ ಬೇರೆ ಈ ನಿಲ್ಲಕ್ಕೆ ತುಂಬ ಕಷ್ಟ ಆಗಿ ಕೆಲಸ ಮಾಡೋಕ್ಕಾಗದೇ ಇರುವಂಥದ್ದೆಲ್ಲ ಆಗ್ತದೆ. ಸ್ನೇಹಿತರೆ, ಈ ಒಂದು ವೆರಿಕೋಸ್ ವೈನ್ಸ್ ಅಥವಾ ಈ ರಕ್ತ ಉಬ್ಬಿದ ರಕ್ತನಾಳಗಳಿಗೆ ನಮ್ಮ ಆಯುರ್ವೇದದಲ್ಲಿ ತುಂಬ ಉತ್ತಮವಾದಂಥ ಚಿಕಿತ್ಸೆ ಇದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಈ ಅಜೀರ್ಣ ರೋಗನ, ಮಲಬದ್ಧತೆಯನ್ನು, ಮತ್ತು ಈ ಕಾಪ್ ಮಸಲ್ಸನ್ನು ಸ್ಟ್ರೆಂತ್ ಆಗಿ ಇಟ್ಕೊಳ್ಳೋದು, ಅಂದರೆ ವ್ಯಾಯಾಮ ಮಾಡುವಂಥದ್ದನ್ನ ಮತ್ತು ವಾಕಿಂಗ್ ಮಾಡುವಂಥದ್ದನ್ನ ರೂಢಿಸ್ಕೊಂಡ್ರು ಕೂಡ ನಾವು ಇದನ್ನು ಬರದೇ ಇರೋ ಥರ ತಡೆಗಟ್ಕೋಬೋದು. ಸೊ ಬಂದಿದೆ ಈಗ ಸುಮಾರು ಜನ ಇವತ್ತು ಫ್ಯಾಕ್ಟ್ರಿಗಳಲ್ಲಿ ಒಂದೇ ಮಷಿನ್ ಮುಂದೆ ನಿಂತು ಕೆಲಸ ಮಾಡೋರಿಗೆಲ್ಲ ಬಂದಿರುತ್ತೆ. ಸೊ ಅವ್ರಿಗೇನಾಗುತ್ತೆ, ಈ ಕಡೆ ಕೆಲಸ ಬಿಡೋಂಗಿರೋದಿಲ್ಲ. ಸೊ ಈ ಒಂದು ಸಮಸ್ಯೆನೂ ಕೂಡ ಉಲ್ಬಣ ಆಗಿರುತ್ತೆ. ಸೊ ಅಂಥವ್ರು ಯಾವ ರೀತಿ ಅದನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೋದು ಅಥವಾ ಬರದೇ ಇರೋ ಬರದೇ ಇರೋ ರೀತಿ ನೋಡ್ಕೋಬೋದು ಅಂತಂದರೆ, ಭಾಳ ಮುಖ್ಯವಾಗಿ ಈ ಒಂದು ವೆರಿಕೋಸ್ ವೇನ್ಸ್ ಬರಬಾರ್ದು ಅಂತಂದರೆ ನಾವು ಈ ಕಾಲನ್ನು ಎತ್ತರ ಇಟ್ಕೊಂಡು ಮಲಗಬೇಕು. ಅಂದರೆ ದಿಂಬಿನ ಕೆಳ ಅಂದರೆ ಕಾ ಮಲಗಬೇಕಾದ್ರೆ ನಾವು ಕಾಲಿನ ಕೆಳಗಡೆ ದಿಂಬಿಟ್ಕೊಂಡು ಮಲಗುವಂಥದ್ದು. ಮತ್ತು ಕೆಲವು ಈ ಸಾಕ್ಸ್ಗಳು ಬರ್ತವೆ ವೆರಿಕೋಸ್ ವೇನ್ ಆದವ್ರಿಗೆ, ಅಪ್ ಟು ನಿಮಗೆ ತೊಡೆ ಭಾಗದವರೆಗೆ ಆಗುವಷ್ಟು ಸಾಕ್ಸ್ಗಳು ಬರ್ತವೆ. ಸೊ ಅದರದ್ದು ಒಂದು ಧರಿಸುವಂಥದ್ದಾಗಿರ್ಬೋದು. ಸೊ ಹಾಗೆ ಭಾಳ ಮುಖ್ಯವಾಗಿ ನಮ್ಮ ಅಡುಗೆ ಮನೆಯಲ್ಲಿ ಇರ್ತಕ್ಕಂತಹ ಈ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಆಗ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಬೇಕು. ಸೊ ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂತಂದರೆ ಕೊಲೆಸ್ಟ್ರಾಲಲ್ಲಿ ಎರಡು ಥರ ಇದೆ. ಸೊ ಒಂದು ಗುಡ್ ಕೊಲೆಸ್ಟ್ರಾಲು, ಒಂದು ಬ್ಯಾಡ್ ಕೊಲೆಸ್ಟ್ರಾಲು. ಸೊ ಗುಡ್ ಅಂದರೆ ಎಚ್ ಡಿ ಎಲ್ ಅಂತ ಹೇಳ್ತೇವೆ, ಬ್ಯಾಡ್ ಅಂದರೆ L D L, V L D L ಅಂತ ಹೇಳ್ತೇವೆ. ಸೊ ಎಚ್ ಡಿ ಎಲ್ ನಮ್ಮ ಶರೀರಕ್ಕೆ ಬೇಕು. ಸೊ ಅದನ್ನು ನಾವು ಹೆಚ್ಚಿಗೆ ಸೇವನೆ ಮಾಡಬೇಕು. ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂತಂದರೆ ಈ ಅಗಸೆ ಎಣ್ಣೆ ಆಗಿರ್ಬೋದು, ಅಥವಾ ಈ ಹುಚ್ಚೆಳ್ಳು ಎಣ್ಣೆ ಆಗಿರ್ಬೋದು, ಅಥವಾ ಕಡಲೆ ಬೀಜದ ಎಣ್ಣೆ ಆಗಿರ್ಬೋದು, ಕುಸುಬೆ ಎಣ್ಣೆ ಆಗಿರ್ಬೋದು. ಈ ಥರದ್ದು ಉತ್ತಮವಾದಂತಹ ಎಚ್ ಡಿ ಎಲ್ ಇರ್ತಕ್ಕಂತಹ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡ್ಕೊಂಡು ನಮ್ಮ ಶರೀರದಲ್ಲಿರ್ತಕ್ಕಂಥ ಬ್ಯಾಡ್ ಕೊಲೆಸ್ಟ್ರಾಲನ್ನು ನಾವು ಹೋಗ್ಲಾಡ್ಸ್ಕೊಂಡ್ರೆ ಏನಾಗ್ತದೆ, ಸೊ ಈ ವೆರಿಕೋಸ್ ವೈನ್ಸ್ ಪ್ರಾಬ್ಲಮ್ ಬರೋದಿಲ್ಲ. ಇದ್ರ ಜೊತೆಗೆ ನಾವು ಏನು ಮಾಡಬೇಕು ಅಂತಂದರೆ ಒಂದು ಉತ್ತಮವಾದಂಥ ಅಭ್ಯಾಸವನ್ನು ಇಟ್ಕೋಬೇಕು. ಸೊ ಏನಂತಂದರೆ ನಿತ್ಯವೂ ಈ ಕೊಲೆಸ್ಟ್ರಾಲ್ ಕಡಿಮೆ ಆಗೋಕ್ಕೋಸ್ಕರ ನಾವು ಏನಾದರೂ ಒಂದು ಅಭ್ಯಾಸ ಅಂತಂದರೆ ಉದಾಹರಣೆಗೆ ಒಂದು ಕಷಾಯ ರೂಪದಲ್ಲಿ ತುಳಸಿ, ಕಾಳುಮೆಣಸು ಈ ಥರದ್ದು ಒಂದು ಕಷಾಯ ಮಾಡ್ಕೊಂಡು ಕುಡಿಯುವಂಥದ್ದು ಒಂದು ಒಳ್ಳೆಯ ಅಭ್ಯಾಸ. ಹಾಗೆಯೇ ಇದಕ್ಕೆ ಇವತ್ತು ಸುಮಾರು ಚಿಕ್ಕ ಪ್ರಮಾಣದಲ್ಲಿ, ಕಡಿಮೆ ಪ್ರಮಾಣದಲ್ಲಿ ಇವತ್ತು ನಮಗೆ ಅದು ಗೊತ್ತಾಗ್ತದೆ. ಸೊ ಚುಚ್ಚದಂಗಾಗುವಂಥದ್ದು, ಮತ್ತು ಆ ಭಾಗದಲ್ಲಿ ಕಪ್ಪಗಾಗುವಂಥದ್ದು, ಈ ಥರ ಆದಾಗ ನಾವು ಇನಿಷಿಯಲ್ ಸ್ಟೇಜಲ್ಲೇ ಅದನ್ನು ನಾವು ಮನೆ ಮದ್ದುಗಳ ಮುಖಾಂತರ ಏನು ಮಾಡ್ಬೋದು, ಅದನ್ನ ಹತೋಟಿ ಇಟ್ಕೋಬೋದು ಅಥವಾ ಅದನ್ನ ನಿರ್ಮೂಲನೆ ಮಾಡ್ಬೋದು. ಸೊ ಭಾಳ ಮುಖ್ಯವಾಗಿ ಇದಕ್ಕೆ ಮನೆ ಮದ್ದು ಏನು ಮಾಡ್ಕೋಬೋದು ಅಂತಂತಂದರೆ ನಿಮಗೆಲ್ಲ ಗೊತ್ತಿರುವಂಗೆ ಸ್ನೇಹಿತರೆ, ಈ ವೀಳ್ಯದೆಲೆ ಇದೆ ಅಲ್ವಾ, ವೀಳ್ಯದೆಲೆ ಒಂದು ಎರಡು ವೀಳ್ಯದೆಲೆ ತಗೊಳ್ಬೇಕು. ಹಾಗೆ ಒಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಹೆಸರು, ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಹೆಸರು ಮತ್ತು ಒಂದು ಎರಡು ವೀಳ್ಯದೆಲೆ ಚೆನ್ನಾಗಿ ಅದನ್ನು ಕಲ್ಬತ್ತಲ್ಲಿ ಅರಿಬೇಕು ಅಥವಾ ಕಲ್ಲಲ್ಲಿ ಹಾಕಿ ಕುಟ್ಟಿ ಅದನ್ನೇನು ಮಾಡಬೇಕು, ಪೇಸ್ಟ್ ಥರ ಮಾಡಬೇಕು. ಸೊ ಆ ಪೇಸ್ಟ್ಗೆ ಒಂದು ಅರ್ಧ ಚಮಚದಷ್ಟು ಅರ್ಧ ಚಮಚದಷ್ಟು ಜೇನನ್ನು ಮಿಶ್ರಣ ಮಾಡಿ ನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ಒಂದು ಸುಮಾರು ಅದು ಕಡಿಮೆ ಆಗೋರಿಗೆ ಒಂದು ಎರಡು ತಿಂಗಳು ಮೂರು ತಿಂಗಳು ಕುಡಿತಾ ಬಂದರೆ ಏನಾಗ್ತದೆ, ಆ ರಕ್ತನಾಳಗಳಲ್ಲಿ ಏನಿವತ್ತು ಕಟ್ಕೊಂಡಿರ್ತಕ್ಕಂಥ ಕೆಟ್ಟ ಕೊಲೆಸ್ಟ್ರಾಲು ಅಥವಾ ಒಂದು ಚಿಕ್ಕ ಚಿಕ್ಕದು ಗಂಟುಗಳಾಗಿರ್ತಾವಲ್ಲ ಅವೆಲ್ಲ ಓಪನ್ ಆಗಿ ರಕ್ತನಾಳಗಳು ಶುದ್ಧಿಯಾಗಿ ನಮಗೆ ಆ ವೆರಿಕೋಸ್ ವೈನ್ ಸಮಸ್ಯೆ ಹೋಗುತ್ತೆ. ಮತ್ತು ಹಾಗೆಯೇ ಭಾಳ ಮುಖ್ಯವಾಗಿ ಏನು ಮಾಡ್ಬೋದು ಅಂತಂದರೆ, ನಿತ್ಯವೂ ನಾವೇನು ತಲೆದಿಂಬನ್ನು ಇಟ್ಕೊಂಡಿರ್ತೀವಲ್ಲ ಕಾಲು ಕೆಳಗಡೆ ಮಲಗಬೇಕಾದ್ರೆ, ಅದಕ್ಕೆ ನಿತ್ಯ ಹರಳೆಣ್ಣೆ ಮತ್ತು ಈ ನೀಲಗಿರಿ ಎಣ್ಣೆ ಅಂತ ಬರುತ್ತೆ. ಸೊ ಹರಳೆಣ್ಣೆ ಒಂದು ಅರ್ಧ ಲೀಟ್ರ್ ಆದರೆ ಒಂದು ನೂರು ಎಮ್ ಎಲ್ ಅಷ್ಟು ನೀಲಗಿರಿ ಎಣ್ಣೆಯನ್ನು ಅದಕ್ಕೆ ಮಿಶ್ರಣ ಮಾಡಿ ಅದನ್ನು ಸ್ವಲ್ಪ ಪಚ್ಚಕರ್ಪೂರ ಹಾಕಿ ಅದನ್ನು ನಾವು ಬಿಸಿ ಮಾಡಿ ನಿತ್ಯ ಅದನ್ನು ಕಾಲಿಗೆ ಮೇಲ್ಮುಖವಾಗಿ ಅದಕ್ಕೆ ಮಸಾಜ್ ಮಾಡ್ತಾ ಬರಬೇಕು. ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ನಿಧಾನವಾಗಿ, ಯಾವುದು ಆ ವೇನ್ಸಿಗಾಗಲಿ ಅಥವಾ ಮಾಂಸಖಂಡಗಳಿಗಾಗಿ ಮಾಂಸಖಂಡಗಳಿಗಾಗಲಿ ನೋವಾಗದೇ ರೀತಿ ಮಸಾಜ್ ಮಾಡ್ತಾ ಬಂದರೂ ಕೂಡ ಏನಾಗ್ತದೆ, ಅಲ್ಲಿರ್ತಕ್ಕಂಥ ಸಮಸ್ಯೆ ನಿವಾರಣೆ ಆಗ್ತದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮನೆ ಔಷಧಿಯೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.